ಮಗಳೇ ಮೀನಾ, ಮೀನಾ ಬಾಮ್ಮ, ನಿಮ್ಮ ಅಣ್ಣಂದ್ರೆಲ್ಲ ಬಂದು ಕುಂತಿದ್ದಾರೆ, ನೀನೇನು ಬರ್ತೀನಿ ಅಂತ ಎಲ್ಲ ರೆಡಿ ಮಾಡಿಟ್ಟು ಒಳಗಡೆ ಹೋಗಿದ್ಯಾ? ಹಾಂ ಮಾಮ್, ಬಂದೆ. ಹೇಗಿದ್ಯಾ ಭರತನ? ಚೆನ್ನಾಗಿದ್ದೀರಾ?
ನಾನು ಚೆನ್ನಾಗಿದ್ದೀನಮ್ಮ, ನೀನು ಚೆನ್ನಾಗಿದೆಯಾ?
ನಾನು ಚೆನ್ನಾಗಿದ್ದೇನಣ್ಣ. ಅತ್ತಿಗೆನ ಕರ್ಕೊಂಬರ್ಬೇಕಿಲ್ವ? ನಾವು ಒಂದ್ಸಲ ನೋಡ್ತಿದ್ವಿ.
ಇಲ್ಲ, ನಾನು ಡ್ಯೂಟಿಗೆ ಹೋಗ್ಬೇಕಲ್ವಾ, ಅದಕ್ಕೆ ರಕ್ಷಾಬಂಧನ ಅಂತ ಇವನು ಫೋನ್ ಮಾಡಿದ ದೀಪಕ್. ಸೊ ಅವನ ಜೊತೆ ನಾನು ಬಂದೆ. ಸರಿ, ನೀನು ನಿಮ್ಮ ಅತ್ತಿಗೆ ಬನ್ನಿ ಅಲ್ವಾ ಅಮ್ಮ? ಇವರಿಬ್ಬರನ್ನು ಕಳಿಸ್ಕೊಡಿ ಮನೆಗೆ, ಊಟ ಮಾಡಿಕೊಂಡು ಬರ್ತಾರೆ ನಾಳೆ. ಅದು ಅದು ಅತ್ತಿಗೆನೂ ಗರ್ಭಿಣಿ ಅಲ್ವಾ, ಸೊ ಅವ್ರಿಗೂ ಹೊರಗಡೆ ಊಟ ಮಾಡಿದ್ರೆ ಸ್ವಲ್ಪ ಬಾಯಲ್ಲಿ ಕಹಿ ಇರುತ್ತಲ್ಲ, ಅದೆಲ್ಲ ಹೋಗ್ಬಿಡುತ್ತೆ ಅಂತಾರೆ. ಸೊ ಅದಕ್ಕೆ ಅವ್ರನ್ನ ಒಂದಿನ ಕಳಿಸ್ಕೊಡಿ ಮನೆಗೆ ಊಟಕ್ಕೆ, ನಮ್ಮ ಅಜ್ಜಿ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ.
ಆಯ್ತಪ್ಪ, ಧಾರಾಳ ಕರ್ಕೊಂಡು ಹೋಗು. ಅದೇನು ಬೇರೆ ಮನೆನಾ? ಅವ್ರ ತಂಗಿ ಮನೆನೇ ತಾನೆ. ಬರ್ತಾಳೆ ಹೋಗ್ತಾಳೆ. ಇಬ್ಬರು ಬೀಗರು ಆದರು, ಹ್ಞೂ ಇಬ್ಬರು ರಿಲೇಷನ್ ಆದರು, ನೀವು ಫ್ರೆಂಡ್ಸು ಎಲ್ಲ ಭಾಳ ಚಲೋ ಆತಪ್ಪ. ಮನೆ ಮಸ್ತ, ಮದುವೆ ಎಲ್ಲ ಮಸ್ತ್ ಆತು. ಹ್ಞೂ ಜೀವನಾನ ಚಂದ ಐತಿ, ಚಂದಂಗೆ ನಡ್ಸ್ಕೊಂತ ಹೋಗಪ್ಪ, ಸಾಕಷ್ಟ. <laughs> ಹಾಂ ಸರಿ ಸರಿ, ಕರ್ಕೊಂಡು ಹೋಗುವಂತ್ರೆ. ಮೀನಾ, ರಾಖಿ ಕಟ್ಟಮ್ಮ, ನಿಮ್ಮ ಭರತನಂದನೇ ಸ್ಟಾರ್ಟ್ ಮಾಡು. ಸರಿ ಅಮ್ಮ. ಅಣ್ಣ, ಹ್ಯಾಪಿ ರಕ್ಷಾಬಂಧನ. ಹ್ಯಾಪಿ ರಕ್ಷಾಬಂಧನ ಅಣ್ಣ ಮತ್ತೊಂದು ಸಲ.
ಸೇಮ್ ಟು ಸಿಸ್ಟರ್. ನನಗೆ ಸಿಸ್ಟರು ಇರಲಿಲ್ಲ, ಸೊ ನನಗೆ ಸಿಸ್ಟರ್ ಇಲ್ಲ ಅನ್ನೋ ಕೊರಗು ಇತ್ತು, ಆದರೆ ಆ ಕೊರಗನ್ನು ಹೋಗಿಸ್ಬಿಟ್ಟೆ ನೀನು, ತುಂಬ ಒಳ್ಳೆಯದಾಯಿತು. Thank you so much.
ಅಣ್ಣ, ನಿನಗೂ ಕೂಡ ಹ್ಯಾಪಿ ರಕ್ಷಾಬಂಧನ ಅಣ್ಣ.
Thank you so much sister.
ಆರತಿ ಮಾಡಮ್ಮ ಇಬ್ಬರು ಅಣ್ಣಂದ್ರಿಗೂ. ಹಾಂ ಸರಿ ಅಜ್ಜಿ, ಇಬ್ಬರು ಅಣ್ಣಂದ್ರಿಗೂ ಆರತಿ ಮಾಡಿದೆ. ಭರತ್, ಇಲ್ಲೇ ಇರಿ. ಇವತ್ತು ಸ್ಪೆಷಲ್ಲಾಗಿ ಹೋಳಿಗೆ ಮತ್ತು ಹೋಳಿಗೆ ಸಾರು, ಆಮೇಲೆ ಏನೇನು ವಡೆ, ಬಜ್ಜಿ ಎಲ್ಲ ಮಾಡಿಸಿದಾಳೆ ಅವ್ರ ಅತ್ತಿಗೆಗೆ ಹೇಳಿ, ನಮ್ಮ ಅಣ್ಣ ಬರ್ತಾನೆ, ಸೊ ಎಲ್ಲ ಮಾಡಿ ಅಂತ ಎಲ್ಲ ಮಾಡಿದಾಳೆ ರಾಧಾ. ಊಟ ಮಾಡಿಕೊಂಡೇ ಹೋಗ್ಬೇಕಪ್ಪ.
ಅಯ್ಯೋ ಆಂಟಿ ಬೇಡ, ಅಲ್ಲಿ ಮನೇಲಿ ಗೌರಿನೂ ಕಾಯ್ತಿರ್ತಾರೆ. ಅಷ್ಟೊಂದು ಇದಿದ್ದರೆ ಇಷ್ಟ ಇದ್ದರೆ ಬಾಕ್ಸ್ಗೆ ಹಾಕ್ಕೊಡಿ, ಅಲ್ಲೇ ನಾವೇ ಮನೇಲೇ ತಿಂತೀವಿ. ಮೀನಾ ಬಾರಮ್ಮ ಇಲ್ಲಿ, ಅದು ನಿನಗೇನಾದರೂ ಉಡುಗೊರೆ ಕೊಡಬೇಕಲ್ವಾ, ಅದಕ್ಕೆ ಬಾ ಇಲ್ಲಿ, ನಾನೇನೂ ತಂದಿಲ್ಲ, ಬೇಜಾರು ಮಾಡ್ಕೋಬೇಡ. ಸಡನ್ನಾಗಿ ಹೇಳ್ದ ದೀಪಕ್ ಬೆಳಗ್ಗೆನೇ, ಇಲ್ಲ ವರ್ಷ ವರ್ಷ ಕಟ್ಟಿದರೆ ನೀನು ನೆನಪಿರ್ತಿತ್ತು. ಸೊ ನನಗೆ ಅದು ಅಷ್ಟೊಂದು ಇದು ಫೀಲಿಂಗೇ ಇರಲಿಲ್ಲ, ಸಿಸ್ಟರು ಕಟ್ತಾರೆ, ಯಾರೂ ನನಗೆ ಯಾವ ವರ್ಷವೂ ಕಟ್ಟಿಲ್ಲ. ಸೊ ಹಾಗಾಗಿ ನಿನಗೆ ಏನು ಬೇಕೋ ಅದನ್ನು ತೊಗೊಳಮ್ಮ, ನಿನಗೆ ಎಷ್ಟು ಬೇಕೋ ಅಷ್ಟು ಬಟ್ಟೆನ ತಗೋ.
ಅಯ್ಯೋ ಅದೆಲ್ಲ ಯಾಕಪ್ಪ, ನಮಗೇನು ಕಮ್ಮಿ ಆಗಿದೆ? ಹಾಂ, ಏನು ದುಡ್ಡು ಬೇಡ, ನಿನಗೆ ಪ್ರೀತಿಯಿಂದ ಅವಳ ತಂಗಿ ಅಂತ ರಾಖಿ ಕಟ್ಟಿದಾಳಲ್ಲ ಅಷ್ಟೇ ಸಾಕು. ಸೊ ಚೆನ್ನಾಗಿರಿ ಇಬ್ಬರು ಅಣ್ಣ ಫ್ರೆಂಡ್ಸು, ಚೆನ್ನಾಗಿರಿ ಅಷ್ಟೇ ಸಾಕು. ದುಡ್ಡು ಕೊಡೋದದು ಏನು ಬೇಡ. ಬೇಡ ಅನ್ಬಾರ್ದು ರೂಪ, ಯಾಕಂದರೆ ಅವನು ಪ್ರೀತಿಯಿಂದ ಕೊಡ್ತಿರ್ತಾನೆ, ಅದು ಒಂದು ಪದ್ಧತಿ. ತಂಗಿ ಅಣ್ಣನಿಗೆ ರಾಖಿ ಕಟ್ಟೋದು, ಅಣ್ಣ ತಂಗಿಗೆ ಉಡುಗೊರೆ ಕೊಡೋದು, ಅದೊಂದು ಹಬ್ಬ, ಅದೊಂದು ಅವ್ರಿಗೆ ಖುಷಿ. ನಮ್ಮನ್ನ ಏನೋ ಕೊಡ್ತಾನಲ್ಲ ಅನ್ನೋ ಮನಸ್ಸಲ್ಲಿ ಅವ್ರಿಗೆ ಖುಷಿ ಇರುತ್ತೆ ಗೊತ್ತಾ. ಅದನ್ನು ಅವಳು ಇಟ್ಕೊಳ್ಳಿ, ಪಾಕೆಟ್ ಮನಿಯಾಗಿ ಬಳಸ್ಕೊಳ್ಳಿ, ಇಲ್ಲ ಅಂದರೆ ಅವಳಿಗೆ ಏನು ಬೇಕು ಅದನ್ನು ಅದನ್ನ ಹೇಳ್ದಂಗೆ ಒಡವೆ ತೊಗೊಳ್ಳಿ, ಬಟ್ಟೆ ತೊಗೊಳ್ಳಿ. ಸೊ ಅವಳು ಇಷ್ಟ ಅದು, ಅದನ್ನು ನೀನು ಬೇಡ ಅನ್ಬಾರ್ದು. ಸರಿ ಅತ್ತೆ, thank you so much ಅಣ್ಣ.
ಹಾಂ, ಹಾಗಂತ ನಾನೇನು ಕೊಟ್ಟಿಲ್ಲ ಅಂತ ತಿಳ್ಕೊಬೇಡ. ಸೊ ನಾನು ನಿನಗೆ ಗೋಲ್ಡ್ ಚೈನ್ ಆರ್ಡರ್ ಮಾಡಿದ್ದೀನಿ, ಸಾಯಂಕಾಲ ಅವ್ರಿಗೆ ಬರುತ್ತೆ. ಇಷ್ಟೊತ್ತಿಗೆ ಬರಬೇಕಾಗಿತ್ತು, ಯಾಕೋ ಬಂದಿಲ್ಲ. ಸೊ ಬರುತ್ತೆ, ವೇಟ್ ಮಾಡಮ್ಮ, ನಿನಗೋಸ್ಕರ ತರಿಸ್ತೀನಿ.
ವಾವ್ ಅಣ್ಣ, gold chain, thank you so much ಅಣ್ಣ. ಅಷ್ಟು ಬಾರಿ ಯಾಕೆ ತರ್ಸಕ್ಕೆ ಹೋಗಿದ್ದೆ, ಸುಮ್ಮನೆ ಇಪ್ಪತ್ತು ಬಿಡಬೇಕಲ್ಲೋ.
ನನ್ನ ತಂಗಿಗೋಸ್ಕರ ನಾನೇನಾದರೂ ಮಾಡೋದು ಬೇಡವಾ? ಹ್ಞೂ ಆಯಿತು ಸರಿ, ಎಲ್ಲರೂ ಊಟ ಮಾಡೋಣ. ಭರತ್, ಇಲ್ಲೇ ಊಟ ಮಾಡಬೇಕಲ್ಲ ನೀನು? ಬೇಡ ದೋಸ್ತ್, ನಾನು ಮನೆಗೆ ಹೋಗ್ತೀನಿ, ಗೌರಿ ಅವ್ರು ಕಾಯ್ತಾ ಇರ್ತಾರೆ, ಪ್ಲೀಸ್ ಅರ್ಥ ಮಾಡ್ಕೊ. ಹ್ಞೂ ಹ್ಞೂ ಹೊಸ ಜೋಡಿ. ಹ್ಞೂ ಮತ್ತೆ ಊಟ ಗೀಟ ಏನು ಇಬ್ಬರು ಜೋರು ಹಂಗಾರೆ? ಹಾಗೆಲ್ಲ ಮಾತಾಡೋದು ಬೇಡಪ್ಪ, ನಾಚಿಕೆ ಆಗುತ್ತೆ. ಅಲ್ಲ, ಪೊಲೀಸರಿಗೆ ಏನು ನಾಚಿಕೆ?
ಸರಿ ಸರಿ, ನೀವು ತಮಾಷೆ ಮಾಡ್ತಾ ಇರಿ, ನಮಗಂತೂ ಹೊಟ್ಟೆ ಚೂರು ಅಂತ ಇದೆ. ಓಂ ಶ್ರೀ ಕೃಷ್ಣ ನಾರಾಯಣ ಹರಿಕೃಷ್ಣ ಹರಿಬ್ರಹ್ಮ. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಈಗ ಕರುಳಿನ ಕುಡಿ ಸೀರಿಯಲ್ ಐದು ತಿಂಗಳ ನಂತರ. ಸೊ ಪ್ಲೀಸ್ ಫ್ರೆಂಡ್ಸ್, ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೋದೇನೆಂದರೆ, ಲೈಕೇ ಯಾರೂ ಮಾಡ್ತಾ ಇಲ್ಲ. ಲೈಕ್ ಮಾಡೋದು ಹಾಗೆ ವಿಡಿಯೋ ನೋಡಿದ ತಕ್ಷಣ ಕಾಮೆಂಟ್ ಒಳಗೆ ತಿಳಿಸಿದ್ರೆ ನೀವು ಯಾವ್ಯಾವ ಊರು, ಯಾವ ಊರಿಂದ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ನಿಮ್ಮ ಊರ ಹೆಸರು ಹಾಕಿ ನನ್ನ ಕಮೆಂಟ್ ಒಳಗೆ ತಿಳಿಸಿ. ನನ್ನ ವಿಡಿಯೋ ಇಷ್ಟ ಆದರೆ ಇಷ್ಟ ಆಯಿತು ಅಂತ ಹೇಳಿ, ಹಾಗೆ ನನ್ನ ಈ ವಿಡಿಯೋದಲ್ಲಿ ಹೆಸರು ಸುಬ್ಬಕ್ಕ ಅಂತ ಹೇಳಿ, ನಾನು ಶಾಂತಕ್ಕ ಅಲ್ಲ ಸುಬ್ಬಕ್ಕ. ಸೊ ಪ್ಲೀಸ್ ನನ್ನ ವಿಡಿಯೋ ನೋಡ್ತಾ ಇರೋರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ನನಗೊಂದು ಎರಡು ನೂರಾದರೂ ಲೈಕ್ ಕೊಡಿ ಪ್ಲೀಸ್. ನನಗೆ ಈ ಒಂದು ತಿಂಗಳೊಳಗೆ ಒಂದು ಸಾವಿರ ಸಬ್ಸ್ಕ್ರೈಬರ್ ಆಗಬೇಕು ಪ್ಲೀಸ್. ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಮಾಡಿ ಸಾಕು ನನಗೆ. ಹಾಗೆ ನನ್ನ ವಿಡಿಯೋನ ಹೆಚ್ಚು ಹೆಚ್ಚಾಗಿ ನೋಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡ್ಕೊತ ಸೊ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ್ರಿ. ಐದು ತಿಂಗಳ ನಂತರ ಕಾಮೆಂಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಹಾಗೆ ನೀವು ಯಾವ್ಯಾವ ಊರವರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅಂತ ತಿಳಿಸಿದ್ರೆ ನನಗೂ ತುಂಬ ಖುಷಿ ಆಗುತ್ತಲ್ವಾ. ಅಮ್ಮ, ಅಜ್ಜಿ ಅಜ್ಜಿ ಅಜ್ಜಿ,
ಯಾಕಮ್ಮ ಮೊಮ್ಮಗಳೇ, ಯಾಕೆ ಹೊಟ್ಟೆ ನೋವೇನಮ್ಮ? ಏ ಸುಬಿ, ಏ ಸುಬಿ,
ಯಾಕ್ರಿ ಹಂಗೆ ಜೋರಾಗಿ ಕೂಗ್ತಾ ಇದ್ದೀರಾ, ಏನಾಯ್ತು?
ಅಲ್ಲಿ ನೋಡಿ, ನಿನ್ನ ಮೊಮ್ಮಗಳಿಗೆ ಹೊಟ್ಟೆ ನೋವು ಬಂದಿದೆ, ನೀನು ಯಾಕ್ರಿ ಅನ್ಕೊಂತ ಇಲ್ಲೇ ಇದೆಯಲ್ಲ, ಹೋಗು ಲಗ್ನ ಪಾಪ.
ಅಯ್ಯೋ ಹೊಟ್ಟೆ ನೋವಾ, ಅವಳ ಗಂಡನೂ ಇಲ್ಲವಲ್ಲ.
ಅವಳ ಗಂಡ ಇಲ್ದಿರ ಏನತ್ತೆ, ನಾವೆಲ್ಲ ಇಲ್ವಾ, ಹೋಗು.
ಯಾಕಮ್ಮ ಅಮ್ಮ ಮಗಳ ಭಾಳ ಹೊಟ್ಟೆ ನೋಸಾಗತ್ತೇನವ? ಹ್ಞೂ ಅಜ್ಜಿ, ಭಾಳ ಹೊಟ್ಟೆ ನೋಸ್ತಾ ಇದೆ.
ನಾನು ಆ್ಯಂಬುಲೆನ್ಸಿಗೆ ಫೋನ್ ಮಾಡ್ತೀನಿ, ನಿಮ್ಮ ಅತ್ತೆ ಏನಾದರೂ ಕರಿತೇನೆ ಅಂದ್ರೆ ಬಾ.
ಕರಿತಾನಂದ್ರಿ. ಏ ರೂಪಾ, ರೂಪಾ, ಏನತ್ತೆ? ಯಾಕೆ ರಾಧಾ ಸಪ್ಪಗಿದ್ದಾಳೆ? ರಾಧಾ ಏನಾಯ್ತಮ್ಮ? ಅದು ರಾಧನ್ಗೆ ಹೊಟ್ಟೆ ನೋವು ಬಂದ್ಬಿಟ್ಟಿದೆ, ಅವಳಿಗೆ ನಿಂದ್ರಕ್ಕಾಗ್ತಿಲ್ಲಂತೆ. ನಡಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ, ಕರಿ ನೀವು ಗಂಡನ.
ಏನಾಯ್ತಮ್ಮ?
ರೀ, ರಾಧನ್ಗೆ ಹೊಟ್ಟೆ ನೋವಂತೆ.
ಓ ಹೌದಾ, ಸರಿ, ಆ್ಯಂಬುಲೆನ್ಸ್ ಬೇಡಪ್ಪ, ನಾನೇ ಕಾರೇ ತೆಗಿತೀನಿ, ಕಾರಲ್ಲೇ ಕರ್ಕೊಂಡು ಹೋದ್ರಾಯ್ತು. ಹಾಂ ರೂಪಾ, ನೀನು ಮತ್ತು ಅಮ್ಮ ಬಂದುಬಿಡಿ, ಅಪ್ಪ ಮನೇಲೇ ಇರಲಿ.
ಅಯ್ಯೋ, ನಾನು ಬೇಕಾಗ್ತ ಬರ್ತಿದ್ನಲ್ಲ, ಅಲ್ಲಿ ಬೇಕಾಗುತ್ತೆ ಓಡಾಡೋಕ್ಕದು.
ಅಮ್ಮ, ನಂಗೆ ತಡ್ಕೊಳಕ್ಕಾಗ್ತಾ ಇಲ್ಲ, ಬೇಗ ಕರ್ಕೊಂಡೋಗಿ ಅಮ್ಮ.
ಸರಿ ಸರಿ ಆಯ್ತಮ್ಮ, ನಡಿ ಹೋಗೋಣ.
ಅತ್ತೆ ನೀವು ಹೋಗಿರಿ, ಬಟ್ಟೆ ಬರೆ ಅದು ಇದು ಏನಾದರೂ ಬೇಕಾಗುತ್ತೆ ಮಗುಗಾತು ತಾಯಿಗಾತು. ಸೊ ನೀವು ತೊಗೊಂಡು ಬನ್ನಿ, ನಾನು ರಾಧನ ಕರ್ಕೊಂಡು ಕಾರಲ್ಲಿ ಕುಂದಿಸ್ಕೋತೀನಿ. ಆಯ್ತಮ್ಮ.
ರಾಧಾ, ನಿಂಗೆ ಹಾಂ ಇದೇ ಇರಲಿ ಬಿಡವ, ಉದ್ದನ ಗೌನ್ ಇದ್ದಂಗೆ ಐತಿ, ಇದೇ ಇರಲಿ, ಚಲೋ ಆತವ. ನಿನ್ನ ಗಂಡ ಈ ಟೈಮ್ದಾಗ ಇಂಥವು ಅರ್ಬಿ ನಿಂಗೆ ತಂದು ಕೊಟ್ಟ ಚಲೋ ಮಾಡಿದಾನೆ. ಡಿಲಿವರಿ ಟೈಮ್ದಾಗ ಆರಾಮಾಕತಿ, ನಡಿವ. ಅಯ್ಯೋ ಅಮ್ಮ, ಯಾವ್ದಾರು ಇರಲಿ, ನಡೀರಿ, ಮೊದಲು ಹೋಗೋಣ. ನಾ ಅರ್ಬಿ ತೊಗೊಂಡು ಬರ್ತೇನೆ, ನೀವು ರಾಧನ್ ಕರ್ಕೊಂಡು ಹೋಗಂಗಾರು. ಸರಿ ಐತೆ. ರಾಧಾ ಬಾರಮ್ಮ. ಅಮ್ಮ, ಹೊಟ್ಟೆ ಜಾಸ್ತಿ ನೋವ್ತಾ ಇದೆ ಅಮ್ಮ, ನಂಗೆ ತಡ್ಕೊಳಕ್ಕಾಗ್ತಾ ಇಲ್ಲ ಅಮ್ಮ. ಹಾಗೆ ಬಾರಮ್ಮ, ಸ್ವಲ್ಪ ನಿನಗೇನಾದ್ರು ಭಾಳ ಪೇನ್ ಆಗಾಕತ್ರೆ ಸಿಜರಿನ್ ಮಾಡಿಸ್ಬಿಡ್ತೀನಿ, ನಡಿ ಕರ್ಕೊಂಡು. ಅರಿ, ನಾವು ಹೋಗೋದು ಹೋಗಿರ್ತೀವಿ, ನನಗೆ ಅವಳ ಮೇಲೆ ನಂಬಿಕೆ ಇಲ್ಲ ನೋಡಿ. ಅವಳು ಭಾಳ ಸುಮಾರಿದ್ದಾಳೆ, ಹೆಣ್ಗಿನ್ನಾದರೆ ಹೋಗಿ ಕೊಲ್ಲಬೇಕು ಅಂತ ಇಟ್ಕೊಂಡವಳೆ. ನೀವು ಬೇಗ ದೀಪಕ್ ಫೋನ್ ಮಾಡಿ ಹೇಳಿ, ಅವ್ನು ಬೇಕಂತಲೇ ಡೆಲಿವರಿ ಟೈಮಲ್ಲೇ ಅವನು ಹೊರದೇಶಕ್ಕೆ ಕಳಿಸ್ಬಿಟ್ಟವಳು. ಅವ್ನು ಈಗ ಬರ್ಬೇಕಂದ್ರೆ ಇನ್ನು ಎರಡು ಮೂರು ದಿನ ಬೇಕು. ಪ್ಲೀಸ್ ಫ್ಲೈಟ್ ಹತ್ಕೊಂಡು ಬಂದ್ಬಿಡು ಅಂತ ಹೇಳಕ್ಕೆ ಹೇಳ್ರಿ ಅರ್ಜೆಂಟಾಗಿ, ಇಲ್ಲಾಂದರೆ ಅವ್ನ ಮಗುನ ಅವನು ಹೆಂಡತಿ ನಾವು ಕಳ್ಕೊಬೇಕಾಗತ್ತೆ. ಅವ್ರ ಅತ್ತೆ ತುಂಬ ನಾಟಕ ಮಾಡ್ತಾವಳೆ, ನನಗೆಲ್ಲ ಗೊತ್ತಾಗಿದೆ. ನೀವು ಪ್ಲೀಸ್, ನೀವು ಕೈ ಮುಗಿತೀನಿ, ಲಘುನ ಅವ್ನಿಗೆ ಹೇಳ್ರಿ.
ಅಯ್ಯೋ ದೇವ್ರೆ, ನಾನು ಅದಕ್ಕೆ ಹೇಳಿದ್ದು ನಾನು ಬರ್ತೀನಿ. ನಾನಿದ್ದರೆ ಅಲ್ಲಿ ಕೂಸನ್ನ ಆಕಿನ ಒಗಾತಿಂದ ನೋಡ್ಕೋಬೋದಲ್ವಾ?
ರೀ, ನನ್ನಷ್ಟು ನೀವೇನು ಒಗತಿಂದ ನೋಡ್ಕೋತೀರ? ನನ್ನ ಮೊಮ್ಮಗಳನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋತೀನಿ, ನೀವೇನು ಚಿಂತೆ ಮಾಡಬೇಡಿ.
ಛೀ, ಇವಳು ನನ್ನ ಸೊಸೆ ಕುತಂತ್ರನೇ ನನಗೆ ನಂಬೋಕ್ಕಾಗ್ತಾ ಇಲ್ಲ. ಏನಾದರೂ ಮಾಡಲಿ, ಅವಳಿಗೆ ಆವಾಗೈತೆ.
ಈ ಪೇಷಂಟ್ ಕಡೆ ಯಾರಿದ್ದಾರೆ ಮಹೇಶ್?
ಅದು ಮೇಡಮ್, ಅವ್ರ ಅತ್ತೆ ಮತ್ತು ಅವ್ರ ಅಜ್ಜಿ ಬಂದಿದ್ದಾರೆ.
ಮಹೇಶ್, ಈ ಕೇಸು ತುಂಬ ಕ್ರಿಟಿಕಲ್ ಆಗಿದೆ, ಕೂಸು ಅಡ್ಡ ತಿರುಗಿದೆ. ಸೊ ಅದನ್ನು ನಾವೀಗ ಮಾರ್ಗಕ್ಕೆ ತೊಗೊಂಡು ಬರಬೇಕು. ಸೊ ಮಿಷಿನಲ್ಲಿ ನಾವು ರೆಡಿ ಮಾಡ್ಕೋಬೇಕಾಗತ್ತೆ, ಇಲ್ಲಾಂದರೆ ತಾಯಿ ಮಗುಗೆ ಅಪಾಯ ಇದೆ. ಸೊ ಇದನ್ನು ಅವ್ರ ಹಸ್ಬೆಂಡ್ಗೆ ಸಹಿ ಬೇಕಾಗಿತ್ತು. ಸೊ ನೀವು ಕೇಳ್ಕೊಂಡು ಬನ್ನಿ ಅವ್ರ ಹಸ್ಬೆಂಡ್ ಇದ್ದಾರಾ ಅಂತ.
ಮೇಡಮ್, ಅವ್ರನ್ನ ಇಲ್ಲೇ ಕರೀಲಾ?
ಸರಿ, ಕರೀರಿ. ಏನಮ್ಮ, ಈ ಪೇಷಂಟ್ ಕಡೆಯವ್ರು ನೀವೇನಾ? ಹೌದು ಮೇಡಮ್, ನಾವೇ. ಏನಾಯಿತು? ನೋಡಿಮ್ಮ, ಇಮಿಡಿಯೇಟಾಗಿ ಇವ್ರ ಗಂಡನ ಕರೆಸ್ಬೇಕು, ಯಾಕಂದರೆ ಇವರು ಬದುಕೋ ಸ್ಥಿತಿಲಿಲ್ಲ. ಆಪರೇಷನ್ ಮಾಡಿದ್ರು ತಾಯಿ ಮಗು ಉಳಿಯೋ ಸ್ಥಿತಿಲಿಲ್ಲ. ಸೊ ಯಾಕಂದರೆ ಮಗು ಅಡ್ಡ ತಿರುಗಿದೆ, ಈಗ ನೋಡಿ ಅವರಿಗೆ ಪ್ರಜ್ಞೆನೇ ಇಲ್ಲ. ನಾವು ಆಪರೇಷನ್ ಮಾಡಿ ಮಗುನ ತೆಗಿಬೇಕು. ಸೊ ಇದಕ್ಕೆ ಹಸ್ಬೆಂಡ್ ಸಹಿ ಬೇಕಾಗುತ್ತೆ. ಸೊ ಪ್ಲೀಸ್ ನೀವು ಕೋಪ್ರೇಟ್ ಮಾಡಿದ್ರೆ ನಾವು ಮಾಡ್ತೀವಿ, ಇಲ್ಲಾಂದರೆ ನಮಗೇನು ಮಾಡೋಕ್ಕಾಗಲ್ಲ. ಏನು ಹೇಳ್ತಾ ಇದ್ದೀರಾ ಡಾಕ್ಟ್ರೇ? ನನ್ನ ಮೊಮ್ಮಗಳು ಹುಷಾರಾಗಬೇಕು. ಮಗು ಹೆಂಗೆ ಅಡ್ಡ ತಿರುಗುತ್ತೆ? ಎಲ್ಲ ಗಟ್ಟಿಮುಟ್ಟಾಗಿ ಚೆನ್ನಾಗೇ ಇದ್ಲಲ್ಲ. ನೋಡಿ ಅಮ್ಮ, ಬರುವಾಗ ಗಾಡೀಲಿ ದಡಕಿಗೆ, ಆ ಕಾರಲ್ಲಿ ದಡಕಿಗೆ ಮಗು ಬಂದ ಮಾರ್ಗದಿಂದ ಉಲ್ಟಾ ತಿರುಗಿದೆ. ಸೊ ಅದು ಬಂದ ಮಾರ್ಗಕ್ಕೆ ಉಲ್ಟಾ ತಿರುಗಿರೋದ್ರಿಂದ ಮಗು ಅಪಾಯಕ್ಕೆ ಈಡಾಗಿದ್ದಾಳೆ. ಅವಳನ್ನ ಕೇಳಿದೆ ನಾನು, ಆವಾಗ ಪ್ರಜ್ಞೆ ಇತ್ತು. ಆದರೆ ಅವರಿಗೆ ನಾವು ಇಂಜೆಕ್ಷನ್ ಕೊಟ್ಟಿದ್ದೀವಿ, ತುಂಬ ನೋವು ಆಗೋದಕ್ಕೆ. ಸೊ ಅವರು ಈಗ ರೆಸ್ಟ್ ಮಾಡ್ತಾ ಇದ್ದಾರೆ. ನೀವು ಆಪರೇಷನ್ ಮಾಡಂದರೆ ನಾವು ಆಪರೇಷನ್ ಮಾಡ್ತೀವಿ. ಸೊ ಅದು ರಿಸ್ಕ್ ಬೇಡವಲ್ವಾ, ನಮ್ಮ ಮೇಲೆ ನಾವು ತೊಗೊಳಕ್ಕಾಗಲ್ಲ. ಸೊ ಅವ್ರ ಹಸ್ಬೆಂಡ್ ಸಹಿ ಬೇಕಾಗುತ್ತೆ, ಇಲ್ಲಾಂದರೆ ಅವ್ರ ತಂದೆ ತಾಯಿ ಸಹಿ ಬೇಕಾಗುತ್ತೆ. ನಾನು ಅವ್ರ ಅತ್ತೆ ಇದ್ದೀನಿ, ನಾನೇ ಸಹಿ ಮಾಡ್ತೀನಿ. ನನ್ನ ಮಗ ಈಗ ಅಮೆರಿಕಕ್ಕೆ ಹೋಗಿದ್ದಾನೆ. ಸೊ ಬರೋದು ಅಲ್ಲಿಂದ ಬರಬೇಕಂದ್ರೂ ಎರಡು ದಿನ ಟೈಮ್ ಬೇಕೇ ಮೇಡಮ್, ಪ್ಲೀಸ್. ನೀವು ಈ ಥರ ಜವಾಬ್ದಾರಿ ಹೊರ್ತೀನಿ ಅಂದರೆ ಸರಿ, ನಾನು ಮಾಡ್ಕೋತೀನಿ.
ಸರಿ ಆಯಿತು ಮೇಡಮ್, ಮಾಡ್ಕೊಳ್ಳಿ, ನಾನು ಸಹಿ ಮಾಡ್ತೀನಿ. ಮಹೇಶ್, ಹೋಗಿ ಅವ್ರಿಗೆಲ್ಲ ಡೀಟೇಲ್ಸು ಮತ್ತು ಫಾರ್ಮ್ ಕೊಡಿ, ಇಲ್ಲ ಫಿಲಪ್ ಫಾರ್ಮ್ ಫಿಲಪ್ ಮಾಡಿ ಸಹಿ ಮಾಡಿಸ್ಕೊಳ್ಳಿ.
ಓಕೆ ಮೇಡಮ್, ಬನ್ನಿ ಮೇಡಮ್.
ಅಯ್ಯಮ್ಮ, ನಿನ್ನ ಕೈ ಮುಗಿತೀನಿ, ನನ್ನ ಮೊಮ್ಮಗಳದ್ದು ಹೇಗಾರು ನಾರ್ಮಲ್ ಡೆಲಿವರಿ ಮಾಡಿಬಿಡಮ್ಮ. ಚಿಂತೆ ಮಾಡಬೇಡಿ ಅಮ್ಮ, ನೀವೇ ಇಷ್ಟೊಂದು ಸೊರಗ್ದಂಗಿದ್ದೀರಾ. ನಿಮ್ಮ ಮೊಮ್ಮಗಳನ್ನ ನಾನು ಚೆನ್ನಾಗೇ ಇದು ಮಾಡ್ತೀನಿ. ಬರುವಾಗ ಯಾರು ಕರ್ಕೊಂಬಂದ್ರೋ ಏನೋ, ಫುಲ್ ಫುಲ್ಲು ಹಂಪಲ್ಲೇ ಹಾಕ್ಬಿಟ್ಟಿದ್ದಾರೆ. ಕೂಸು ಬಂದು ಮಾರ್ಗದಿಂದ ಹೊಳ್ಳಿ ರಿಟರ್ನ್ ಅಡ್ಡ ತಿರುಗಿ ನಿಂತಿದೆ. ಸೊ ಅವಳನ್ನ ಕೇಳಿದಾಗ ದಡ್ಕಿ ಮಾಡಿಬಿಟ್ರು ಕಾರಲ್ಲಿ, ನನಗೆ ಅದಕ್ಕೆ ಹೊಟ್ಟೆ ನೋವು ಜಾಸ್ತಿ ಆಗಿಬಿಟ್ಟಿದೆ ಮೇಡಮ್ ಅಂತ ಹೇಳಿದ್ರು. ಅಲ್ಲ, ನೀವು ಪ್ರ ಅವ್ರಿಗೆ ಡೆಲಿವರಿ ನೋವು ಬಂದಾಗ ನೀವು ಅವ್ರನ್ನ ಆ್ಯಂಬುಲೆನ್ಸ್ ಫೋನ್ ಮಾಡಿ ಕರೆಸ್ಬೋದಾಗಿತ್ತಲ್ವ? ನಿಮ್ಮ ಕಾರಲ್ಲೇ ಕರ್ಕೊಂಬರುವಂಥದ್ದು ಏನಿತ್ತು? ಅಯ್ಯೋ, ನನ್ನ ಮೊಮ್ಮಗ ಇದ್ದಿದ್ರೆ ಇಷ್ಟೆಲ್ಲ ಆಗ್ತಾ ಇರಲಿಲ್ಲ. ಅವ್ರ ಅತ್ತೆ ಸರಿ ಇಲ್ಲ, ಅವರು ಮಾವನೂ ಸರಿ ಇಲ್ಲ, ಅದಕ್ಕೆ ಅವರು ಲವ್ ಮಾಡಿ ಮದುವೆ ಆಗೋರಲ್ಲ, ಅದಕ್ಕೆ ಅವರು ಹಂಗೆ ಮಾಡೋರೆ. ನಿಮ್ಮ ಕೈ ಮುಗಿದು ಕಾಲು ಬೀಳ್ತೀನಿ, ನನ್ನ ಮಗಳನ್ನ ಆರಾಮ್ ಮಾಡಿ. ನಮ್ಮ ಕೈಲಾದಷ್ಟು ಪ್ರಯತ್ನ ನಾವು ಮಾಡ್ತೀವಿ, ನೀವೇನು ಚಿಂತೆ ಮಾಡೋಕ್ಕೆ ಹೋಗಬೇಡಿ. ಆದರೆ ಆ ದೇವ್ರ ಮೇಲೆ ಭಾರ ಹಾಕಿರಿ, ದೇವ್ರನ್ನ ಬೇಡ್ಕೊಳ್ಳಿ, ಆ ಕೃಷ್ಣ ಎಲ್ಲರನ್ನೂ ಸರಿ ಮಾಡ್ತಾನೆ.
ಮೇಡಮ್, ಈ ಹುಡುಗಿನ ಅಜ್ಜಿನ ನೋಡಿದ್ರೆ ಪಾಪ ಅನಿಸುತ್ತೆ. ಅವ್ರ ಅತ್ತೆ ಸ್ವಲ್ಪ ಘಾಟಿ ಇದ್ದಂಗೆ ಅವಳೆ.
ಎಲ್ಲರ ಅತ್ತೆನೂ ಹಿಂಗೆ, ನಮ್ಮ ಸಂಸಾರದಲ್ಲೂ ಇದೇ ತಾನೇ ಆಗಿತ್ತು.
ಸರಿ ಮೇಡಮ್, ಅವಳು ಆಪ್ರೇಷನ್ ಮಾಡೋಕ್ಕೆ ನಾವು ರೆಡಿ ಮಾಡ್ಕೊಳ್ಳೋಣವಾ?
ಸರಿ ಆಯಿತು. ಅಮ್ಮ ಹೊಟ್ಟೆ ನೋವು, ಅಮ್ಮ ಹೊಟ್ಟೆ ಮಿರಾಕಲ್, ಇವ್ರಿಗೆ ಪ್ರಜ್ಞೆ ಬಂದುಬಿಟ್ಟಿದೆ. ಸೊ ಇವರು ಆ ದೇವರ ದಯದಿಂದ ಕೂಸನ್ನ ರಿಮೂವ್ ಮಾಡೋವರೆಗೂ ಹುಷಾರಾಗಿದ್ದರೆ ಸಾಕು.